Hubballiಯಲ್ಲಿ KMCRI ಅವ್ಯವಸ್ಥೆಯಿಂದ ವ್ಯಕ್ತಿಯೊಬ್ಬರು ಔಷಧಿ ಸಿಗದೆ ರಾತ್ರೋರಾತ್ರಿ ಪರದಾಡಿದ್ದಾರೆ. ಉತ್ತರ ಕರ್ನಾಟಕ ಭಾಗದ ಸಂಜೀವಿನಿ ಎಂದೇ ಕೆಎಂಆರ್ಸಿ ಆಸ್ಪತ್ರೆಯನ್ನ ಕರೆಯಲಾಗುತ್ತೆ. ಆದ್ರೆ ಅವ್ಯವಸ್ಥೆ ಮಾತ್ರ ತಾಂಡವವಾಡ್ತಾ ಇದೆ. ಸರ್ಕಾರ ಜನರ ಜೀವದ ಜೊತೆಗೆ ಚೆಲ್ಲಾಟವಾಡ್ತಾ ಇದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ರಾತ್ರಿಯ ವೇಳೆ ಆಸ್ಪತ್ರೆಗೆ ರೋಗಿಗಳನ್ನ ಕರೆದುಕೊಂಡು ಬಂದ್ರೆ ಇಂಜೆಕ್ಷನ್ ಔಷಧಿಯನ್ನ ಹೊರಗೆ ಬರೆದುಕೊಡುವ ಪ್ರಕ್ರಿಯೆ ನಿಜಕ್ಕೂ ಜನರ ಜೀವ ಹಿಂಡುತ್ತಿದೆ. ಸದ್ಯ ಇಂಥದೊಂದು ಘಟನೆ ಬೆಳಕಿಗೆ ಬಂದಿದ್ದು, ನಡುರಾತ್ರಿ ವ್ಯಕ್ತಿಯೊಬ್ಬರು ರಸ್ತೆಯಲ್ಲಿ ಔಷಧಿಗೆಂದು ಓಡಾಡುತ್ತಿರುವ ದೃಶ್ಯ ಲಭ್ಯವಾಗಿದೆ. ನರಗುಂದದಿಂದ ಹುಬ್ಬಳ್ಳಿಗೆ ಆಗಮಿಸಿದ ರೋಗಿಯ ಸಂಬಂಧಿಕ ಔಷಧಿಗಾಗಿ ಪರದಾಡಿದ್ದಾರೆ. ಈ ಬಗ್ಗೆ ಆರೋಗ್ಯ ಸಚಿವರು ಕಣ್ಣು ಬಿಟ್ಟು ಸಾರ್ವಜನಿಕರ ಸಮಸ್ಯೆಗಳನ್ನ ನೋಡಬೇಕಾಗಿದೆ.
ಎಲ್ಲಿ ಹೊಂಟ್ರಿ ಯಜಮಾನ್ರ?
ಸರ್ ಮೆಡಿಕಲ್ ಕಾಲೇಜ್ ಸರ್.
ಎಲ್ಲಿ ಮೆಡಿಕಲ್?
ಇಲ್ಲೇ ಇವಾಗ ಒಂದು ನಾಲ್ಕೈದು ಸಲ ಅಡ್ಡಾಡೀನಿ ಸರ್ ಮೆಡಿಕಲಿಗೆ.
ಹಾಂ
ಇವಾಗ ತತ್ವದರ್ಶಿ ಹೋಗಿದ್ದೆ ರೀ.
ಹಾಂ
ಆಮ್ಯಾಗ ಈ ಒಂದು ಗೋಕುಲ್ ರೋಡಿಗೆ ಎರಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುವಂಥ ಸ ಮೆಡಿಕಲ್ಗೆ ಹೋಗಿದ್ದೆ ಸರ್.
ಹಾಂ.
ಆಮೇಲೆ ವಿವೇಕಾನಂದಗೆ ಹೋಗಿದ್ದೆ ಸರ್.
ಇಷ್ಟು ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, ಎರಡು ಆಯ್ತಲ್ಲ ಟೈಮ್.
ಇಲ್ಲ ಸರ, ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರ ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು ಕೆ ಎಮ್ ಸಿ ಆಗಿಂದ ಅಡ್ಡಾಡಿ ಅಡ್ಡಾಡಿ ಸಾಕಾತು.
ಯಾವ್ದು ಮೆಡಿಕಲ್ ಬರ್ದಾರ ಇಷ್ಟು ರಾತ್ರಿಯಾಗ ನಿಮ್ಗೆ ಬರ್ದಾರ?
ಹ್ಞೂ ರೀ ಸರ್. ಆ ಇದನ್ನ ನಮ್ಮ ನರಗುಂದ ಸರ್.
ಯಾವ ಊರು ನಿಮ್ದು? ಏನಂತ ಬರ್ದು ಕೊಟ್ರ ರಾತ್ರಿ?
ಇದ್ರೊಂದು ಔಷಧ ತೊಗೊಂಬಾ ಅಂತ ಹೇಳಿ ಸರ್. ಈ ಔಷಧ ನಮಗೆ ಫೋನ್ಯಾಗ ಹೊಡೆದು ಹಿಂಗೆ ಮಾಡಿ ತೊಗೊಂಬರೋಕಂತ ಕಳ್ಸ್ಯಾರ ಸರ್.
ಅಲ್ರಿ, ಕೆ ಎಮ್ ಸಿ ಇರೋದು ಇಲ್ಲೇ ಐತಲ್ಲ,
ಹೌದು, ಕೆ ಎಮ್ ಸಿ ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ ಬನ್ನಿ ಸರ.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ.
ಹಾಂ ಹಾಂ.
ಆಮೇಲೆ ಸುಶ್ರಿಯ ಹೋಗಿದ್ದೆ. ಆಮ್ಯಾಗ ಈ ಗೋಕುಲ್ ರೋಡಿಗೆ ಎರಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲ ಐತೆ ನೋಡಿ ಸರ್.
ತೋರ್ಸ್ರಿ ಅದು ಏನು ಬರ್ದಾರ? ಓಡ್ಕೊಂಡು ಹೊಂಟ್ರಿ ಯಾಕೆ ನೀವು?
ಮತ್ತು ಇಲ್ಲ ಸರ್, ಗಾಡಿ ನಾವು ಬೇರೆ ಊರಿಂದ ಬಂದೇವೆ ಸರ್.
ಗಾಡಿ ಇಲ್ಲ? ಇದನ್ನ ಯಾರು ಬರ್ದವ್ರ?
ಇವು ಕೆ ಎಮ್ ಸಿ ಆಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ್.
ಬರೋದು ನಿಮ್ಗೆ ಯಾವಾಗ ಕಳಿಸ್ಯಾರ ನಿಮ್ಮನ್ನ?
ನನಗೆ ಮಿನಿಮಮ್ ಹನ್ನೆರಡು ಗಂಟೆ ಸುಮಾರು ಕಳ್ಸ್ಯಾರ ಸರ್ ಹೊರಗಡೆ.
ಏನಾಯ್ತು ನಿಮ್ಮ ಪೇಷಂಟ್ಗೆ?
ಪೇಷಂಟಿಗೆ ಅದು ವಿಷ ಕುಡ್ದೆ ಸರ್.
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕೆ ಈ ಔಷಧಿ ಇಲ್ಲ ಅಂತೇಳಿ.
ವಿಷ ಕುಡಿದೆ. ಹಾಂ, ನನ್ನ ಮಗಳು ಸಾಂದ್ ದೀಡ್ ವರ್ಷದ ಐತೆ ಸರ್.
ಹಾಂ
ಬರೀ ದೀಡ್ ವರ್ಷದ ಇದನ್ನು ತೊಗೊಂಬರೋಕಂತ ಕಳ್ಸ್ಯಾರ. ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ. ನಾ ಅದಕ್ಕೆ ಇಲ್ಲ ಅಂತ ಅವ್ರಿಗೆ ಹೇಳಕ್ಕೆ ಹೋಗ್ತೀನಿ ರೀ ಸರ್.
ಹಾಂ.
ಒಳ್ಳೆ
ಅಷ್ಟು ಇಡೀ ಹುಬ್ಬಳ್ಳಿ ಅಡ್ಡಾಡ್ರಿ, ನರ್ಗುಂದ್ಲಿದ್ದ ಬಂದು ಯಾಕೆ ನಿಮ್ಮ ಕಡೆ ಗಾಡಿ ಇಲ್ಲ?
ಇಡೀ ಎಲ್ಲ ಅಡ್ಡಾಡೀನಿ ಸರ್ ಇವಾಗ. ನರಗುಂದ ಗಾಡಿ ಇಲ್ಲ ಸರ್. ನಾವು ಪರೂರವ್ರು ಹೆಂಗೆ ಗಾಡಿ ತರ್ತೀವಿ ಸರ್? ಬೇರೆ ಊರಾಗಿದ್ದ ಬರ್ಬೇಕಲ್ಲ.
ಈಗ ಅದಕ್ಕೆ ಓಡ್ಕೊಂಡು ಹೊಂಟ್ರಿ ನೀವು? ಈಗ ಓಡ್ಕೊಂತ ಅಡ್ಡಾಡ್ರಿ ನೀವು ಎಲ್ಲ ಕಡೆ.
ಮತ್ತೆ ಏನು ಮಾಡ್ಬೇಕು ಸರ್ ನಾವು? ಹೌದು ಸರ್, ಎಲ್ಲ ಕಡೆ ಓಡ್ಕೊಂತ ಅಡ್ಡಾಡೇನಿ ಸರ್. ಇವಾಗ ಓಡ್ಕೊಂತ ಅಡ್ಡಾಡಿ ಸಾಕಾಗಿ ಇನ್ನು ಕೆ ಎಮ್ ಸಿಗೆ ಹೋಗ್ಬೇಕು ನಾನು. ಮತ್ತೆ ಇಲ್ಲ ರೀ, ಮತ್ತೇನು ಮಾಡೋದು ಅಂತ ಕೇಳ್ಬೇಕಂತ ಸರ್.